ಆಂಧ್ರಪ್ರದೇಶದಲ್ಲಿ ಏಕಕಾಲದಲ್ಲಿ ನಡೆದ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಟಿಡಿಪಿ, ಬಿಜೆಪಿ ಮತ್ತು ಜನಸೇನೆಯ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟವು ಇಪ್ಪತ್ತೊಂದು ಸಂಸತ್ ಮತ್ತು ನೂರ ಅರವತ್ನಾಲ್ಕು ಅಸೆಂಬ್ಲಿ ಸ್ಥಾನಗಳನ್ನು ಗಳಿಸುವ ಮೂಲಕ ಭರ್ಜರಿ ಜಯ ಸಾಧಿಸಿದೆ. ಲೋಕಸಭೆ ಚುನಾವಣೆಯಲ್ಲಿ ಪಕ್ಷವಾರು ಟಿಡಿಪಿ ಹದಿನಾರು, ಬಿಜೆಪಿ ಮೂರು ಮತ್ತು ಜನಸೇನೆ ಎರಡು ಸ್ಥಾನಗಳನ್ನು ಗೆದ್ದಿದೆ. ಇಪ್ಪತ್ತೈದು ಲೋಕಸಭಾ ಸ್ಥಾನಗಳ ಪೈಕಿ ಆಂಧ್ರಪ್ರದೇಶದಲ್ಲಿ ಎನ್ಡಿಎ ಇಪ್ಪತ್ತೊಂದು ಸ್ಥಾನಗಳನ್ನು ಗೆದ್ದುಕೊಂಡಿದ್ರೆ, ವೈಎಸ್ಆರ್ಸಿಪಿ ಕೇವಲ ನಾಲ್ಕು ಸ್ಥಾನಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಟಿಡಿಪಿ ನೂರ ಮೂವತ್ತೈದು, ಜನಸೇನಾ ಇಪ್ಪತ್ತೊಂದು ಮತ್ತು ಬಿಜೆಪಿ ಎಂಟು, ವೈಎಸ್ಆರ್ಸಿಪಿ ಹನ್ನೊಂದು ಸ್ಥಾನಗಳನ್ನು ಪಡೆದುಕೊಂಡಿದೆ. ಜೂನ್ ಒಂಬತ್ತರಂದು ನಾಲ್ಕನೇ ಬಾರಿಗೆ ಆಂಧ್ರಪ್ರದೇಶದ ಸಿಎಂ ಆಗಿ ಚಂದ್ರಬಾಬು ನಾಯ್ಡು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಕೂಡ ದಾಖಲೆಯ ಗೆಲುವು ಸಾಧಿಸಿದೆ. ಈ ಹಿಂದೆ ಚಂದ್ರಬಾಬು ನಾಯ್ಡು ಬಂಧನದಿಂದ ಹಿಡಿದು ಹಲವಾರು ನಾಟಕೀಯ ಸನ್ನಿವೇಶಗಳು ಎದುರಾಗಿದ್ವು. ಅವೆಲ್ಲವುಗಳಿಗೂ ಕೂಡ ಸೇಡನ್ನ ಟಿಡಿಪಿ ಜನಸೇನಾ ಪಕ್ಷ ತೀರಿಸಿಕೊಂಡಿದೆ. ಆಂಧ್ರಪ್ರದೇಶದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳು ಎರಡೂ ಕೂಡ ಏಕಕಾಲಕ್ಕೆ ನಡೆದಿದ್ದು, ಮೇ ಹದಿಮೂರರಂದು ಈ ಚುನಾವಣೆಗಳು ನಡೆದಿದ್ವು. ಈ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನ ಟಿಡಿಪಿ, ಜನಸೇನಾ ಹಾಗೂ ಬಿಜೆಪಿ ಮೈತ್ರಿಕೂಟ ಪಡೆದುಕೊಂಡಿದೆ. ಟಿಡಿಪಿ ಬರೋಬ್ಬರಿ ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಗೆಲುವನ್ನ ಪಡೆದುಕೊಂಡಿದ್ರೆ, ಬಿಜೆಪಿ ಎಂಟು, ಜನಸೇನಾ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಗೆಲುವನ್ನ ಪಡೆದುಕೊಂಡಿದೆ. ಹಾಗಾಗಿ ಈ ಮೂಲಕ ಟಿಡಿಪಿ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಅವರು ಜೂನ್ ಒಂಬತ್ತರಂದು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಪಕ್ಕಾದಂತಾಗಿದೆ. ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಟಿಡಿಪಿ ಹದಿನಾರು, ಬಿಜೆಪಿ ಮೂರು, ಜನಸೇನೆ ಎರಡು ಪಕ್ಷಗಳನ್ನ ಗೆದ್ದು ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಅಭೂತಪೂರ್ವ ಗೆಲುವನ್ನ ಈ ಮೈತ್ರಿಕೂಟ ಪಡೆದುಕೊಂಡಿದೆ.